ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಜೀವನ ಅಂದ್ರೇನೆ ಹಾಗೆ ಅಲ್ವಾ? ಇವತ್ತು ಝೀರೋ ಆಗಿದ್ದವರು ನಾಳೆ ಹೀರೋ ಆಗಬಹುದು. ಟೈಮ್ ಯಾವತ್ತೂ ಒಂದೇ ಥರ ಇರಲ್ಲ. ಎಲ್ಲದಕ್ಕೂ ಒಳ್ಳೆ ಟೈಮ್ ಜೊತೆಗೆ ಲಕ್ ಬೇಕಷ್ಟೆ. ಇವತ್ತು ಏನೂ ಇಲ್ಲದವರು ನಾಳೆ ಕುಬೇರನೂ ಆಗಬಹುದು. ಅದಕ್ಕೆ ಅಲ್ವಾ ಹೇಳೋದು, ಚಿಂತಿಸಿ ಫಲವಿಲ್ಲ, ಒಂದಲ್ಲ ಒಂದು ದಿನ ಒಳ್ಳೆ ಟೈಮ್ ಬರುತ್ತೆ ಅಂತ. ಆ ದಿನಕ್ಕೋಸ್ಕರ ತಾಳ್ಮೆಯಿಂದ ಕಾಯಬೇಕು ಅಷ್ಟೆ. ಅದು ನಾವು ನೀವು ಆದ್ರೂ ಅಷ್ಟೇ, ಸೆಲೆಬ್ರಿಟಿಗಳಾದ್ರೂ ಅಷ್ಟೇ. ಆತ್ಮೀಯರೇ, ತೆರೆ ಮುಂದೆ ಕಲರ್ಫುಲ್ ಆಗಿ ಕಾಣೋ ಸೆಲೆಬ್ರಿಟಿಗಳ ಲೈಫು ಎಲ್ಲರ ಥರ ಕಲರ್ಫುಲ್ ಆಗಿರಲ್ಲ. ಅವರು ಜೀವನದಲ್ಲಿ ಒಂದಲ್ಲ ಒಂದು ರೀತಿಯ ಕಷ್ಟ ಸವಾಲುಗಳನ್ನು ಎದುರಿಸಿ ಬಂದವರೇ ಆಗಿರ್ತಾರೆ. ಇದನ್ನೆಲ್ಲ ಈಗ ಯಾಕೆ ಹೇಳ್ತಿದ್ದೀವಿ ಅಂದ್ಕೊಂಡ್ರ? ಅದಕ್ಕೂ ಒಂದು ಕಾರಣ ಇದೆ. ಅಂತರ್ಪಟ ಸೀರಿಯಲ್ನ ಆರಾಧನರನ್ನ ನೀವೆಲ್ಲ ನೋಡೇ ಇರ್ತೀರ. ಸೀರಿಯಲ್ನಲ್ಲಿ ಮುದ್ದು ಮುದ್ದಾಗಿ ಕಾಣೋ ತನ್ವಿ ಬಾಲರಾಜ್ ಜೀವನದಲ್ಲಿ ಅನುಭವಿಸಿದ ಕಷ್ಟ ಅವಮಾನ ಕೇಳಿದ್ರೆ ಶಾಕ್ ಆಗ್ತೀರಾ. ಹೆಣ್ಣು ಅನ್ನೋದನ್ನು ನೋಡದೆ ರಾತ್ರೋರಾತ್ರಿ ಭಾವ ಹೊರದಬ್ಬಿದ್ರು. ಹೊಟ್ಟೆ ಪಾಡಿಗಾಗಿ ಅಮ್ಮ ಹೂ ಮಾರಿ ಮಗಳನ್ನ ಸಾಕಿದ್ರು. ತನ್ವಿಯ ಬಾಲ್ಯದ ದಿನಗಳನ್ನ ನೆನೆಸ್ಕೊಂಡ್ರೆ ಇವತ್ತಿಗೂ ಅವರ ಕಣ್ಣಲ್ಲಿ ನೀರು ಮೂಡುತ್ತೆ. ನಟಿ ತನ್ವಿ ರಾವ್ ಕಣ್ಣೀರ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ಜೀವನದಲ್ಲಿ ಏನಾದರೂ ಕಷ್ಟ ಬಂದಾಗ ಆ ದೇವರು ನಮಗ್ಯಾಕೆ ಇಷ್ಟೊಂದು ಕಷ್ಟ ಕೊಡ್ತಾನೆ ಅಂದ್ಕೋತೀವಿ. ಆದರೆ ನಮಗೆ ಗೊತ್ತಿರಲ್ಲ ಕೆಲವೊಬ್ಬರ ಜೀವನದ ಕಷ್ಟದ ದಿನಗಳು ಎಷ್ಟೊಂದು ಘನಘೋರ ಆಗಿರುತ್ತೆ ಅನ್ನೋದು. ಜೀವನದಲ್ಲಿ ಇಂಥ ಕಷ್ಟ ಅನುಭವಿಸಿದವರು ನಟಿ ತನ್ವಿ ಬಾಲರಾಜ್. ಆತ್ಮೀಯರೇ, ತನ್ವಿ ಮಂಡ್ಯ ಮೂಲದವರು. ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿ ಬೆಳೆದ ತನ್ವಿಗೆ ಚಿಕ್ಕ ವಯಸ್ಸಿನಿಂದಲೂ ಡಾನ್ಸ್ ಅಂದರೆ ಹುಚ್ಚು ಪ್ರೀತಿ. ಓದಿನ ಜೊತೆ ಜೊತೆಗೆ ಡಾನ್ಸ್ ಕಲಿತುಕೊಂಡು ಅಲ್ಲಲ್ಲಿ ಡಾನ್ಸ್ ಶೋ ಮಾಡ್ಕೊಳ್ತಾ ಕಷ್ಟದಿಂದ ಜೀವನ ಎದುರಿಸಿದವರು. ಆದರೆ ಚಿಕ್ಕಂದಿನಿಂದಲೂ ಮಗಳು ಡ್ಯಾನ್ಸ್ ಕಲಿಯೋದಕ್ಕೆ ಅಪ್ಪನ ವಿರೋಧ ಇತ್ತು. ಆದರೆ ಮಗಳ ಡಾನ್ಸ್ ಹುಚ್ಚು ಮಾತ್ರ ಕಮ್ಮಿ ಆಗಿರಲಿಲ್ಲ. ತನ್ವಿಗೆ ಡಾನ್ಸ್ ಹುಚ್ಚು ಹೇಗಿತ್ತು ಅಂದರೆ ಖಾಸಗಿ ಕಂಪನಿಯ ಕೆಲಸ ಬಿಟ್ಟು ಅಲ್ಲಲ್ಲಿ ಡಾನ್ಸ್ ಶೋ ಮಾಡೋಕೆ ಶುರು ಮಾಡ್ತಾರೆ. ಆದರೆ ಡ್ಯಾನ್ಸ್ ಶೋ ಮುಗಿಸಿ ಮಧ್ಯರಾತ್ರಿ ಮನೆಗೆ ಬಂದರೆ ಅಕ್ಕಪಕ್ಕದವರು ಕೆಟ್ಟ ಕೆಟ್ಟದಾಗಿ ಮಾತನಾಡ್ತಿದ್ರಂತೆ. ಹೀಗಾಗಿ ಮಗಳು ಡಾನ್ಸ್ ಶೋಗೆ ಹೋಗೋದು ತನ್ವಿ ತಂದೆಗೆ ಸ್ವಲ್ಪನೂ ಇಷ್ಟ ಇರಲಿಲ್ಲ. ಆತ್ಮಿಕರೇ, ತನ್ವಿ ಬಾಲರಾಜ್ಗೆ ಇಬ್ಬರು ಅಕ್ಕಂದಿರು. ಇವರ ಅಕ್ಕನಿಗೆ ಮದುವೆಯಾಗಿ ಬೆಂಗಳೂರಲ್ಲಿದ್ರು. ಹೀಗಾಗಿ ಎರಡನೇ ಅಕ್ಕನ ಜೊತೆಗೆ ಬೆಂಗಳೂರಲ್ಲಿ ಇರ್ತಾ ಇದ್ರು. ಆದರೆ ಭಾವನಿಗೆ ನಾದಿನಿ ಮನೆಯಲ್ಲಿರೋದು ಸ್ವಲ್ಪನೂ ಇಷ್ಟ ಇರಲಿಲ್ಲ. ಮೊದಮೊದಲು ತನ್ವಿಗೆ ಇದ್ಯಾವುದೂ ಗೊತ್ತಾಗ್ತಾ ಇರಲಿಲ್ಲ. ತನ್ವಿ ಮುಂದೆ ಚೆನ್ನಾಗೇ ನಗ್ತಾ ನಗ್ತಾ ಮಾತನಾಡ್ತಿದ್ದವರು ಹಿಂದಿನಿಂದ ಕೆಟ್ಟದಾಗಿ ಮಾತನಾಡಿದ್ರಂತೆ. ಆದರೆ ಬರ್ತಾ ಬರ್ತಾ ತನ್ವಿಗೆ ಭಾವನ ಮನಸ್ಥಿತಿ ಅರ್ಥ ಆಗುತ್ತೆ. ಒಮ್ಮೆ ಕಂಠಪೂರ್ತಿ ಕುಡಿದು ಬಂದು ತನ್ವಿ ಜೊತೆ ಗಲಾಟೆ ಮಾಡಿ ತುಂಬಾನೇ ಕೆಟ್ಟದಾಗಿ ನಡೆದುಕೊಂಡ್ರಂತೆ.
ಇಷ್ಟೆಲ್ಲ ಅವಮಾನ ಆದ ನಂತರವೂ ನಾನಿಲ್ಲಿ ಇದ್ರೆ ಚೆನ್ನಾಗಿರಲ್ಲ ಅಂತ ರಾತ್ರೋರಾತ್ರಿ ಮನೆ ಬಿಟ್ಟು ಹೊರಡ್ತಾರೆ. ಅವತ್ತು ರಾತ್ರೋರಾತ್ರಿ ಮನೆ ಬಿಟ್ಟು ಬಂದಿದ್ರಿಂದ ಏನೇನೋ ಕೆಟ್ಟದಾಗಿ ಮಾತನಾಡಿದ್ರು. ತನ್ವಿ ಮಾತ್ರ ಅದ್ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆತ್ಮೀಯರೇ, ನಮ್ಮವರು ಅನ್ಸ್ಕೊಂಡವ್ರೆ ಹೀಗೆಲ್ಲ ಅವಮಾನ ಮಾಡಿದ್ರೆ ಹೇಗಾಗುತ್ತೆ ಹೇಳಿ? ಅದರಲ್ಲೂ ಸ್ವಂತ ಅಕ್ಕನ ಗಂಡ, ಹಾಗೆ ನೋಡಿದ್ರೆ ಅಣ್ಣನ ಸ್ಥಾನದಲ್ಲಿ ನಿಂತು ನೋಡ್ಕೋಬೇಕಿತ್ತು. ಆತ್ಮೀಯರೇ, ಮಧ್ಯರಾತ್ರಿ ಮನೆ ಬಿಟ್ಟು ಬಂದ ತನ್ವಿ ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ. ಒಂದಲ್ಲ ಒಂದು ದಿನ ಒಳ್ಳೇದಾಗುತ್ತೆ, ನಾನು ನಂಬಿದ ದೇವರು ನನ್ನನ್ನು ಕೈ ಬಿಡಲ್ಲ ಅಂತಾನೆ ಬದುಕು ಸಾಗಿಸ್ತಿದ್ರು. ಕೊನೆಗೆ ಆ ಭಗವಂತ ಕೈ ಬಿಡಲಿಲ್ಲ. ಡ್ಯಾನ್ಸರ್ ಆಗಿದ್ದ ತನ್ವಿ ಚಿಕ್ಕಂದಿನಿಂದಲೂ ನಟಿಯಾಗಬೇಕು ಅಂತ ಆಸೆ ಪಟ್ಟವರು. ಆ ಆಸೆಯನ್ನ ಭಗವಂತ ಈಡೇರಿಸಿ ಬಿಟ್ಟ. ಹೀಗೆ ಡಾನ್ಸ್ ಪ್ರೋಗ್ರಾಮ್ಗೆ ಹೋಗ್ತಾ ಇದ್ದ ತನ್ವಿಗೆ ಕಿರುತೆರೆ ನಂಟು ಬೆಳೆದು ಅಂತರ್ಪಟ ಸೀರಿಯಲ್ ಮೂಲಕ ಸೀರಿಯಲ್ ಲೋಕಕ್ಕೆ ಕಾಲಿಟ್ರು. ಒಳ್ಳೆ ಟೀಮ್, ಒಳ್ಳೆ ಕಥೆ. ಒಂದಿಷ್ಟು ಕಾಲ ಚೆನ್ನಾಗಿ ಹೆಸರು ಮಾಡಿದ್ದ ಸೀರಿಯಲ್ ಈಗ ನಿಂತು ಹೋಗಿದೆ. ಸದ್ಯಕ್ಕಂತೂ ಈ ನಟಿ ಯಾವ ಸೀರಿಯಲ್ನಲ್ಲೂ ಕಾಣಿಸ್ಕೊಳ್ತಿಲ್ಲ, ಹೇಳ್ಕೊಳ್ಳುವಂಥ ಅವಕಾಶಗಳು ಸಿಗ್ತಿಲ್ಲ. ಬಡತನದಲ್ಲಿ ಬೆಳೆದು ಬಂದ ಹೆಣ್ಮಗಳಿಗೆ ಒಂದೊಳ್ಳೆ ಅವಕಾಶ ಸಿಕ್ತು ಅನ್ನುವಾಗಲೇ ಮತ್ತೆ ಮರೀಚಿಕೆಯಾಗಿದೆ. ಬಡವರ ಮಕ್ಕಳು ಬೆಳೀಬೇಕು, ಅದರಲ್ಲೂ ಜೀವನದುದ್ದಕ್ಕೂ ಕಷ್ಟ ನೋಡಿದವರಿಗೆ ಆ ಭಗವಂತನೇ ಕೈ ಹಿಡಿದು ಮುಂದೆ ನಡೆಸಬೇಕು. ಆಗಲೇ ಬದುಕಿಗೆ ಒಂದು ಅರ್ಥ ಬರೋದು, ಭಗವಂತನ ಮೇಲಿನ ನಂಬಿಕೆಗೂ ಬೆಲೆ ಇರೋದು. ಆತ್ಮೀಯರೇ, ಇನ್ನೊಂದು ವಿಷಯ ಹೇಳೋದು ಮರೆತ್ವಿ. ತನ್ವಿಯವರ ತಂದೆ ತಾಯಿಯದ್ದು ತುಂಬಾನೇ ಕಷ್ಟದ ಬದುಕು. ಅಮ್ಮ ಹೂ ಮಾರಾಟ ಮಾಡಿದ್ರೆ ಅಪ್ಪ ಕಾಂಟ್ರಾಕ್ಟರ್. ಹೇಳ್ಕೊಳ್ಳುವಂಥ ಆದಾಯ ಏನಿಲ್ಲ. ಮೂವರು ಹೆಣ್ಮಕ್ಳು ಬೇರೆ. ಹೀಗಾಗಿ ತುಂಬಾ ಬಡ ಕುಟುಂಬದಿಂದ ಬೆಳೆದು ಬಂದ ಹೆಣ್ಮಗಳು ತನ್ವಿ. 2-3 ವರ್ಷದ ಹಿಂದೆ ನಟ ಉಪೇಂದ್ರ ಅಭಿನಯದ ಕಬ್ಜಾ ಅನ್ನೋ ಸಿನಿಮಾ ರಿಲೀಸ್ ಆಗಿತ್ತು. ಈ ಸಿನಿಮಾದ ಆಡಿಯೋ ರಿಲೀಸ್ ಕಾರ್ಯಕ್ರಮವನ್ನ ಅದ್ಧೂರಿಯಾಗಿ ಮಾಡಿದ್ರು. ಈ ವೇಳೆ ಒಂದಿಷ್ಟು ಡಾನ್ಸಿಂಗ್ ಕಾರ್ಯಕ್ರಮಗಳಿದ್ವು. ಈ ಡಾನ್ಸಿಂಗ್ ಕಾರ್ಯಕ್ರಮದಲ್ಲಿ ಬ್ಯಾಕ್ ಡ್ಯಾನ್ಸರ್ ಆಗಿ ತನ್ವಿ ಕಾಣಿಸ್ಕೊಂಡಿದ್ರು. ಅಂದ್ರೆ ಯಾವುದೇ ಕೆಲಸ ಆದ್ರೇನು ಮಾಡೋ ಕೆಲಸದಲ್ಲಿ ಶ್ರದ್ಧೆ ಇರಬೇಕು, ಕೆಲಸಕ್ಕೆ ತಕ್ಕ ಕೂಲಿ ತಗೋಬೇಕು ಅನ್ನೋದು ತನ್ವಿ ನಂಬಿಕೆ. ಇವತ್ತಿಗೂ ಕೂಡ ನಟಿ ತನ್ವಿ ಅವರ ಅಮ್ಮ ಹೂ ಮಾರಿಯೇ ಬದುಕು ನಡೆಸ್ತಿರೋದು. ನಿತ್ಯ ಬೆಳಗಾದ್ರೆ ಸಾಕು ಹೂ ಕಟ್ಟಿ ಹೂ ಮಾರ್ತಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.